ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. R C B ನಾಯಕ ಎಸ್ ಎ ಟಿ ಟ್ವೆಂಟಿಯಲ್ಲಿ ಆರ್ಭಟ. ಅಂದರೆ ಆರ್ ಸಿ ಬಿಯ ಮಾಜಿ ನಾಯಕ ಈಗ ಎಸ್ ಎ ಟಿ ಟ್ವೆಂಟಿ ಲೀಗ್ನಲ್ಲಿ ಅಬ್ಬರದ ಬ್ಯಾಟಿಂಗ್ ಮಾಡಿದ್ದಾರೆ. ಅಂದರೆ ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಇವರು ಆರ್ ಸಿ ಬಿ ತಂಡಕ್ಕೆ ಆಡಿದರು. ಬಟ್ ಪ್ರೆಸೆಂಟ್ ಇವರು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಆರ್ ಸಿ ಬಿ ತಂಡ ಬಿಟ್ಟು ಹೋಗಿದ್ದಾರೆ. ಯಾರಪ್ಪ ಅಂದರೆ Faf duplessi ಅವರು S A T twenty T twenty ಲೀಗ್ನಲ್ಲಿ ಅಬ್ಬರದ ಬ್ಯಾಟಿಂಗ್ ಮಾಡಿದ್ದಾರೆ. ಅಂದರೆ ಕೇವಲ ಮೂವತ್ತ ಎಂಟು ಬಾಲ್ಗೆ ಅರವತ್ತ ಒಂದು ನೋಡಿದರು. ಅಂದರೆ ಆರು ಫೋರ್, ಮೂರು ಭರ್ಜರಿ ಸಿಕ್ಸರ್ ಸಹಿತ ಒನ್ ಸಿಕ್ಸ್ಟಿಯಲ್ಲಿ ಇವರು ಟೈಕೆಟ್ನಲ್ಲಿ ಬ್ಯಾಟ್ ಮಾಡಿದರು. ಇದು ಏನಪ್ಪ ಅಂದರೆ ಆರ್ ಸಿ ಬಿ ತಂಡಕ್ಕೆ ಹೊಡೆತ ಅಂತಲೇ ಹೇಳ್ಬೋದು. ಬಟ್ ಆರ್ ಸಿ ಬಿ ಇವರನ್ನು ಬಿಟ್ಟು ಕೈ ಸುಟ್ಟುಕೊಂಡಿದಂತಲೇ ಇಲ್ಲಿ ನಾವು ಹೇಳ್ಬೋದು. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಹಾಗೆ ನಿಮಗೆ Faf duplessi ಅವರ ಬ್ಯಾಟಿಂಗ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ತಪ್ಪದ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thank you.